Hi hello welcome back to Rekha vlogs YouTube channel.
ನೂರಾರು ಹೂಗಳಿದ್ದರು ಈ ಅಂದ ಬೇರೆ.
ನಿದ್ದೆ ಮಾಡಿದ್ದಿಲ್ಲ, ಅದಕ್ಕೆ ಬೆಳಗ್ಗೆ ಏಳುವರೆಗೆ ಎದ್ದೆ. ಎದ್ದು ಜೀರಿಗೆ ನೀರು ಕುಡಿತಾ ಇದ್ದೀನಿ. ನೈನ್ ಮಂತ್ಸ್ ಸ್ಟಾರ್ಟ್ ಆಗಿದೆ ಇವಾಗ. ಜೀರಿಗೆ ನೋಡಿ ಜೀರಿಗೆ ನೀರು ಕುಡಿದ್ರೆ ಚೆನ್ನಾಗಿ ಅಂತ ಹೇಳಿದ್ರು, ಅದಕ್ಕೆ ಜೀರಿಗೆ ನೀರು ಕುಡಿತಾ ಇದ್ದೀನಿ. ಬೆಳಗ್ಗೆ ಫ್ರೆಶ್ ಅಪ್ ಆಗಿ ಬಂದು ಹೊರಗಡೆ ಬಿ ಜೀರಿಗೆ ನೀರು ಕಾಸ್ಕೊಂಡು ಕೂತ್ಕೊಂಡಿದ್ದೆ. ನಮ್ಮ ಮನೆ ಎದುರುಗಡೆ ಮನೆಯವರು ಮಾತಾಡಿಸ್ತಾ ಇದ್ದರು, ಅವ್ರ ಜೊತೆ ಮಾತಾಡ್ಕೊಂಡು ಕೂತ್ಕೊಂಡಿದ್ದೆ. ನಮ್ಮ ಸಂಜು ಏನೋ ಕುಡಿತಿದೆಯಲ್ಲ ಅಂತ ನೋಡ್ತಾ ಇದ್ಲು ಬಂದು. ಹೆವಿ ಸುಡ್ತಾ ಇತ್ತು, ಫುಲ್ಲು ಕುಚ್ಬಿಟ್ಟಿದ್ದೆ. ಅದಕ್ಕೆ ಆರಿಸ್ಕೊತ ಕೂತ್ಕೊಂಡಿದ್ದೆ, ಇನ್ನೂ ಆರಿದ್ದಿಲ್ಲ, ಕುಡಿದ್ರೆ ಆಯಿತು ಅಂತ. ಜೀರಿಗೆ ನೀರು ಕುಡಿಯೋದ್ರಿಂದ ಬೇಗ ಡೆಲಿವರಿ ಆಗುತ್ತೆ, ನಾರ್ಮಲ್ ಡೆಲಿವರಿ ಆಗುತ್ತೆ ಅಂತ ಕೇಳಿದ್ದೆ. ಅದಕ್ಕೋಸ್ಕರನೇ ಜೀರಿಗೆ ನೀರು ಕಾಸ್ಕೊಂಡು ಕುಡಿತಾ ಇದ್ದೆ. ನಮ್ಮ ಮನೆ ಎದುರುಗಡೆಯವರು ಮಾತಾಡಿಸ್ತಾ ಇದ್ದರು. ಬೆಳಗ್ಗೆ ನಮ್ಮ ತಂಗಿ ರಂಗೋಲಿ ಹಾಕುವಾಗ ಅರ್ಧಕ್ಕೆ ರಂಗೋಲಿ ಹಾಕಿದ್ದಾಳೆ, ಖಾಲಿ ಆಗಿತ್ತು ಅಂತ ಅದಕ್ಕೆ ಅವ್ರು ಕೊಟ್ಟರು, ಹಾಕ್ತಾಯಿದ್ಲು. ಹಾಗೆ ಜೀರಿಗೆ ನೀರು ಕುಡಿದು ಒನ್ ಅವರ್ ಎರಡು ಅವರ್ ಆದಮೇಲೆ ಕಾಳು ನೆನೆ ಹಾಕಿದ್ದೆ. ಕಡಲೆಕಾಳು ನೆನೆ ಹಾಕೊಂಡು ನನಗಂತೂ ಫಸ್ಟು ಬ್ಲಡ್ ಇದ್ದಿಲ್ಲ. ಆಮೇಲೆ ಯಾರೋ ಹೇಳಿದ್ರು ಕಡಲೆಕಾಳು ಹೆಸ್ರು ಕಾಳು ನೆನೆ ಹಾಕ್ಕೊಂಡು ತಿಂದರೆ ಬ್ಲಡ್ ಇನ್ಕ್ರೀಸ್ ಆಗುತ್ತೆ ಅಂತ. ಫೈವ್ ಮಂತಿಂದಲೇ ನಾನು ಕಂಟಿನ್ಯೂ ಕಾಳನ್ನ ನೆನೆ ಹಾಕ್ಕೊಂಡು ತಿಂತಾಯಿದ್ದೀನಿ. ಆಮೇಲೆ ಬ್ಲಡ್ ಇನ್ಕ್ರೀಸ್ ಆಯಿತು ನನಗೆ. ರಿಷಿಕಾ ಬಂದಿದ್ಲು, ಅವಳು ನನ್ನ ಕಡಲೆಕಾಳನ್ನ ತಿಂತಾಯಿದ್ಲು. ಅದಾದಮೇಲೆ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಇವತ್ತೇನೂ ಟಿಫನ್ ಮಾಡಿದ್ದಿಲ್ಲ, ಅನ್ನ ಸಾಂಬಾರೇ ಮಾಡಿತ್ತು ಅಮ್ಮ. ಅಮ್ಮಗೂ ಸ್ವಲ್ಪ ಹುಷಾರಿದ್ದಿಲ್ಲ, ಅದಕ್ಕೆ ಅನ್ನ ಸಾಂಬಾರು ಮಾಡಿತ್ತು, ಅದನ್ನೇ ತಿಂತಾಯಿದ್ದೆ. ಅನ್ನ ಸಾಂಬಾರು ಮತ್ತು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೆ ಸೈಡ್ಗೆ. ಅದಾದಮೇಲೆ ಯಾಕೋ ಒಂಥರ ಫುಲ್ ಇವತ್ತು ಮೂಡೇ ಇದ್ದಿಲ್ಲ, ಒಂಥರ ಬೇಜಾರಾದಂಗೆ ಆಗ್ತಾಯಿತ್ತು. ಅದಕ್ಕೆ ಸ್ನಾನವೂ ಮಾಡಿಲ್ಲ. ಊಟ ಮಾಡಿ ಎಷ್ಟೊತ್ತಾದಮೇಲೆ ಒಂದು ಸ್ವಲ್ಪ ಹೊತ್ತು ಫೋನ್ ನೋಡಿ ಟೈಮ್ ಪಾಸ್ ಮಾಡಿ, ಟೀ ಇತ್ತು, ಬೆಳಗ್ಗೆ ಟೀ ಕುಡ್ದಿದ್ದಿಲ್ಲ. ನಮ್ಮಮ್ಮ ಮಲ್ಕೊಂಡಿತ್ತು, ನಿನಗೂ ಟೀ ಬೇಕಾ ಅಂತ ಕೇಳಿ ಬರೋಕೆ ಹೋದೆ, ಟೀ ಬೇಡ ಅಂತು. ನಾನೇ ಒಂದು ಫುಲ್ಲು ಗ್ಲಾಸು ಟೀ ಸೋಸ್ಕೊಂಡು ಎರಡು ಬ್ರೆಡ್ ತಿಂದೆ. ಗಾ ಬ್ರೆಡ್ ತಿಂದೆ. ತಿಂದಾದಮೇಲೆ ಒಂದು ಸ್ವಲ್ಪ ಹೊತ್ತು ಸಮಾಧಾನ ಆಯಿತು. ಇವಾಗಂತೂ ಜಾಸ್ತಿ ಹಶ್ವಾಗ್ತಾ ಇದೆ, ಏನಾದರೂ ತಿಂತಾನೇ ಇರಬೇಕು ಅಂತ ಅನ್ನಿಸ್ತಾ ಇದೆ. ನನ್ನ ವಿಡಿಯೋ ನೋಡೋರು ಪ್ಲೀಸ್ ಯಾರ್ಯಾರು ನೋಡ್ತೀರಾ ಪ್ಲೀಸ್ ಒಂದು ಏನಾದರೂ ಒಂದು ಕಮೆಂಟ್ ಮಾಡಿ. ನನಗೂ ಎಷ್ಟು ಯಾರ್ಯಾರು ನೋಡ್ತಿದ್ದಾರೆ ಅಂತ ನೋಡೋ ಕ್ಯೂರಿಯಾಸಿಟಿ. ಅದಕ್ಕೆ ಯಾರು ನನ್ನ ಯೂಟ್ಯೂಬ್ ಚಾನಲ್ ವೀಡಿಯೋಸ್ ನೋಡ್ತಾ ಇದ್ದೀರಾ ಪ್ಲೀಸ್ ಏನಾದರೂ ಒಂದು ಕಮೆಂಟ್ ಮಾಡಿ, ನಾನು ರಿಪ್ಲೈ ಮಾಡ್ತೀನಿ. ನನಗೂ ಸ್ವಲ್ಪ ಕ್ಯೂರಿಯಾಸಿಟಿ ಯಾರ್ಯಾರು ನೋಡ್ತಾರೆ ಅಂತ. ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬ್ರೆಡ್ ತಿಂದಾದ್ಮೇಲೆ ಆಮೇಲೆ ಸಿಗ್ತೀನಿ. ಬ್ರೆಡ್ ತಿಂದಾದಮೇಲೆ ಒಂದು ಸ್ವಲ್ಪ ಹೊತ್ತು ಸ್ವಲ್ಪ ಹೊತ್ತಲ್ಲ ಎರಡು ಅವರೇ ಮಲ್ಕೊಂಡಿದ್ದೆ. ಆಮೇಲೆ ನನಗೆ ಯಾಕೋ ಏನೋ ತಿನ್ನು ಒಳಗಡೆ ಅನ್ನ ಸಾಂಬಾರೇ ತಿನ್ನಬೇಕು ಅಂತ ಅನ್ನಿಸ್ಲೇ ಇಲ್ಲ. ಅದಕ್ಕೆ ಗೋಬಿ ರೈಸ್ ತರಿಸ್ಕೊಂಡಿದ್ದೆ ನಮ್ಮ ಅಣ್ಣನ ಜೊತೆ. ಗೋಬಿ ರೈಸ್ ಒಂಥರ ಅಷ್ಟೊಂದೇನು ಟೇಸ್ಟ್ ಇದ್ದಿಲ್ಲ, ಮೀಡಿಯಮ್ ಇತ್ತು, ಅದನ್ನೇ ತಿಂದೆ. ಗೋಬಿ ರೈಸ್ ತಿಂದಾದಮೇಲೆ ನಮ್ಮ ತಂಗಿ ಒಂದು ಸ್ವಲ್ಪ, ನಮ್ಮಮ್ಮ ಒಂದು ಸ್ವಲ್ಪ, ನಾನೊಂದು ಸ್ವಲ್ಪ ತಿಂದ್ವಿ ಗೋಬಿ ರೈಸ್. ಅದಾದಮೇಲೆ ಸಾಯಂಕಾಲ ಆಯಿತು, ಟೀ ಕುಡಿತಾ ಇದ್ವಿ.
ಟೀ ಕುಡಿತಾ ಇದ್ವಿ. ನಮ್ಮ ಜಿಮ್ಮಿ ಕರ್ಕೊಬಂದಿದ್ವಿ, ಯಾಕಂದರೆ ಮಳೆ ಬರ್ತಾ ಇತ್ತು ಫುಲ್ಲು. ನಾವು ಬಂದು ಕೆಳಗಡೆ ಕೂತ್ಕೊಳಕ್ಕೂ ಫುಲ್ಲು ಮಳೆ ಸ್ಟಾರ್ಟ್ ಆಗೋಯಿತು. ಟೀ ಕುಡಿತಾ ಕುಡಿತಾ ಟೀ ಕುಡ್ದಾದ್ಮೇಲೆ ಒಂದು ಸ್ವಲ್ಪ ಹೊತ್ತು ವಾಕ್ ಮಾಡಿದೆ. ವಾಕ್ ಮಾಡ್ತಾಯಿದ್ದೆ. ಇವರೆಲ್ಲ ಒಳಗಡೆ ಏನೋ ಮಾಡ್ತಾಯಿದ್ರು ನಮ್ಮಮ್ಮ, ನಮ್ಮ ಸಂಜು. ಅದಕ್ಕೆ ವಾಕ್ ಮಾಡ್ತಾಯಿದ್ದೆ. ವಾಕ್ ಮಾಡೋದು ಈ ಟೈಮಲ್ಲಿ ಫುಲ್ಲು ಇಂಪಾರ್ಟೆಂಟು, ಅದಕ್ಕೆ ವಾಕ್ ಮಾಡ್ತಾಯಿದ್ದೆ. ಊಟ ಆದಮೇಲೂ ವಾಕ್ ಮಾಡ್ತೀನಿ, ಬೆಳಗ್ಗೆ ಎಕ್ಸಸೈಸು ಮಾಡ್ತೀನಿ. ಬಟ್ ಎಕ್ಸಸೈಸ್ ಮಾಡೋದೇನು ವೀಡಿಯೋ ಮಾಡ್ಕೊಳ್ಳಲ್ಲ. ವಾಕ್ ಮಾಡ್ತಾಯಿದ್ದೆ. ಊಟ ಆದಮೇಲೂ ಒಂದು ಅರ್ಧ ಗಂಟೆ ಆದರೂ ವಾಕ್ ಮಾಡ್ತೀನಿ ನಾನು. ಅದಾದಮೇಲೆ ಸಾಕಾಯಿತು ವಾಕ್ ಮಾಡೋದು. ನಮ್ಮ ತಂಗಿ ಈ ಥರ ಹಾಕಿದ್ಲು ರಂಗೋಲಿ ಇವತ್ತು. ಅದಕ್ಕೆ ರಂಗೋಲಿ ನೋಡಿಕೊಂಡು ಒಳಗಡೆ ಬಂದೆ.
ಕಸ ಗುಡಿಸ್ದೆ, ಒಂದು ಸ್ವಲ್ಪ ಕಸ ಬಿದ್ದಿತ್ತು. ಇವತ್ತು ನಮ್ಮಮ್ಮ ಮಲ್ಕೊಂಡಿರೋದ್ರಿಂದ ನಮಗೆ ಬಿದ್ದಿತ್ತು ಕೆಲಸ.
ಕಸ ಎಲ್ಲ.
ನನಗೆ ಇವತ್ತು ಏನೋ ಒಂಥರ ಮೂಡೇ ಇದ್ದಿಲ್ಲ ಸ್ವಲ್ಪನೂ ಕೆಲಸ ಮಾಡೋಕ್ಕೆ, ಏನು ಮಾಡೋಕ್ಕೆ, ತಿನ್ನೋದು ಮಲ್ಕೊಳೋದೇ ಆಗೈತೆ ಇವತ್ತು. ಕ್ಲಿಯರಾಗಿ ವೀಡಿಯೋ ಮಾಡ್ಕೊಳ್ಳೋಕ್ಕೂ ಆಗಲಿಲ್ಲ. ಕಸ ಗುಡಿಸ್ತಾ ಇದ್ದೆ. ಪ್ಲೀಸ್ ನನ್ನ ವೀಡಿಯೋ ನೋಡೋರು ಯಾರಾದರೂ ನೋಡೋರು ಪ್ಲೀಸ್ ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರ್ಯಾರು ನೋಡ್ತಿದ್ದೀರಾ ಅಂತ ಒಂದು ಸ್ವಲ್ಪ ಕ್ಯೂರಿಯಾಸಿಟಿ, ಅದಕ್ಕೋಸ್ಕರ ಏನಾದರೂ ಒಂದು ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. ಅದಾದಮೇಲೆ ಕಸ ಗುಡಿಸಿ ಆದಮೇಲೆ ಎರಡು ಅವರ್ ಮಲ್ಕೊಂಡೆ ಮಧ್ಯಾಹ್ನ. ಅದಾದಮೇಲೆ ಮಳೆ ಫುಲ್ಲು ಸ್ಟಾರ್ಟ್ ಆಗಿತ್ತು. ನನಗಂತೂ ಮಳೆ ಬಂದುಬಿಟ್ರೆ ನೆಲದ ಮೇಲೆ ನಿಂದ್ರಲ್ಲ ಕಾಲು, ಒಂಥರ ಖುಷಿ ಆಗ್ತಾ ಇರುತ್ತೆ ಫುಲ್ಲು. ನಮ್ಮ ಮನೆಯಿಂದ ವ್ಯೂ ಎಷ್ಟೊಂದು ಚೆನ್ನಾಗಿ ಕಾಣ್ತಾ ಇರುತ್ತೆ. ನಮ್ಮ ತಂಗಿ ಏನೋ ಮಾಡ್ತಾಯಿದ್ಲು, ಅವಳ್ದೊಂದು ಸ್ವಲ್ಪ ವೀಡಿಯೋ ಮಾಡ್ಕೊಂಡೆ. ನಮ್ಮ ಜಿಮ್ಮಿ ಮೇಲ್ಗಡೆ ಇದ್ದಿದ್ದು ಕರ್ಕೊಂಬಂದು ಕೆಳಗಡೆ ಕಟ್ಟಿದ್ವಿ, ಮಳೇಲಿ ನೆನೆಯುತ್ತೆ ಅಂತ. ಇವಳು ನೋಡ್ತಾ ಇದ್ವಿ ಎಲ್ಲರೂ ಹೊರಗಡೆ ಬಂದು. ಫುಲ್ ಜೋರಾಗಿಯೇ ಬರ್ತಿತ್ತು ಮಳೆ. ನಮ್ಮ ಜಿಮ್ಮಿ ನೋಡಿ ಇಲ್ಲಿ ಕೂತ್ಕೊಂಡಿದೆ ಎಷ್ಟು ಚೆನ್ನಾಗಿ. ಮಾತಾಡ್ಸಿದ್ರು ಮಾತಾಡ್ತಿದ್ದಿಲ್ಲ, ಸ್ವಲ್ಪ ಬೈದ್ವಿ, ಅದಕ್ಕೆ ಸುಮ್ಮನೆ ಕೂತ್ಕೊಂಡಿತ್ತು. ಅದಾದಮೇಲೆ ತಲೆ ಬಾಚ್ಕೊಳ್ಳೋಣ ಅಂದ್ಕೊಂಡೆ, ತಲೆ ಬಾಚ್ಕೊತಾ ಇದ್ದೆ. ಕೆಳಗಡೆ ನಮ್ಮ ರಿಷಿಕಾ ಕರಿತಾ ಇದ್ಲು, ಅದಕ್ಕೆ ಅವಳನ್ನ ಬಗ್ಗಿ ಬಗ್ಗಿ ನೋಡ್ತಾ ಇದ್ದೆ. ಎಷ್ಟೊಂದು ಚೆನ್ನಾಗಿ ಮಾತಾಡ್ತಾಳೆ ನಮ್ಮ ಜೊತೆ. ಇವಾಗಂತೂ ಫುಲ್ ಕ್ಲೋಸ್ ಆಗಿಬಿಟ್ಟಿದ್ದಾಳೆ. ಫಸ್ಟ್ ಫಸ್ಟಿಗೆ ನಮ್ಮ ಹೆಸ್ರು ನೆನ್ಪಿಟ್ಕೊತಾ ಇದ್ದಿಲ್ಲ, ಇವಾಗೆಲ್ಲ ಹೆಸ್ರು ನೆನ್ಪಿಟ್ಕೊಂಡಿದ್ದಾಳೆ, ಕರೆಕ್ಟಾಗಿ ಕರಿತಾಳೆ ಹೆಸ್ರನ್ನ. ಅವಳು ಕೆಳಗಡೆ ಕರಿತಾ ಇದ್ಲು ರೇಖಕ್ಕ ರೇಖಕ್ಕ ಅಂತ, ಅದಕ್ಕೆ ಅವಳನ್ನ ನೋಡ್ತಾ ಇದ್ದೆ ಬಗ್ಗಿ ಬಗ್ಗಿ. ನನಗಂತೂ ಇವಾಗ ನೈನ್ ಮಂತಿಂದ ಫುಲ್ಲು ಬರೀ ನಿದ್ದೆ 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 ಅನ್ನೋದೇ ಆಗೋಗ್ಬಿಟ್ಟಿದೆ. ಫುಲ್ಲು ನಿದ್ದೆ ಮಾಡ್ತಾಯಿದ್ದೀನಿ ಇವಾಗಂತೂ. ನನಗೆ ನಿದ್ದೆ ಬರಲ್ಲ ಅಂತಾರೆ ಕೆಲವರು, ಬಟ್ ನನಗಂತೂ ಫುಲ್ಲು ನಿದ್ದೆ ಇವಾಗ ನೈನ್ ಮಂತ್ಸ್ ಸ್ಟಾರ್ಟ್ ಆದಾಗಲಿದ್ದ. ತಲೆ ಬಾಚ್ಕೊಂಡಾದಮೇಲೆ ನೆಕ್ಸ್ಟ್ ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ, ಸುಮ್ಮನೆ ಕೂತ್ಕೊಂಡಿದ್ದೆ. ನಮ್ಮಮ್ಮ ಅಂಗಡಿಗೆ ಹೋಯಿತು, ಟೊಮೊಟೊ ಹಣ್ಣಿಲ್ಲ ಖಾಲಿ ಆಗಿದೆ ಅಂತ ತೊಗೊಬರೋಕ್ಕೆ. ನಮ್ಮಮ್ಮ ನೋಡ್ತಾಯಿದ್ದೆ ಬಗ್ಗಿ ಕೆಳಗಡೆ ಬಂತಾ ಅಂತ. ಊರಲ್ಲಿದ್ದಾಗ ಹೆವಿ ಕೂದಲು ಮುಚ್ಚುತ್ತಾಯಿದ್ವು, ಇವಾಗ ಕೂದಲೇನು ಉದುರ್ತಾ ಇಲ್ಲ ಅಷ್ಟೊಂದು. ಅದು ಒಂದು ಸ್ವಲ್ಪ ಖುಷಿ ನನಗೆ. ಮುಖ ತೊಳ್ಕೊಂಬಂದೆ ಹೋಗಿ, ಮುಖ ತೊಳ್ಕೊಂಬಂದು ಫ್ರೆಶ್ ಅಪ್ ಆದೆ. ಅದಾದಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನೋ ಇಲ್ವೋ ಗೊತ್ತಿಲ್ಲ. ನನ್ನ ವಿಡಿಯೋ ನೋಡ್ತಿರೋದು ಯಾರಾದರೂ ಹೊಸ್ದಾಗಿ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ನೋಡ್ತಿರೋರು ಏನಾದರೂ ಒಂದು ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. ಯಾಕಪ್ಪ ಅಂದರೆ ನನಗೆ ಯಾರ್ಯಾರು ನೋಡ್ತಿದ್ದಾರೆ ಅಂತ ನೋಡೋ ಕ್ಯೂರಿಯಾಸಿಟಿ, ಅದಕ್ಕೋಸ್ಕರ ಯಾರಾದರೂ ನನ್ನ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ.